ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ನಾನು ಇರುವಂತದ್ದು ರಾಣೆಬೆನ್ನೂರು ಹಾವೇರಿ ಎಮ್ಮೆ ಪೇಟೆಯಲ್ಲಿ. ಇವತ್ತು ಬಂದಿರತಕ್ಕಂಥ ಎಮ್ಮೆಗಳ ಮಾಹಿತಿ, ಏನ್ ರೇಟು, ಎಷ್ಟೇ ಸೂಲು, ಎಷ್ಟು ಹಲ್ಲು, ಇದು ಯಾವ ಜಾತಿಯ ಎಮ್ಮೆ, ಇವೆಲ್ಲ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಸ್ನೇಹಿತರೆ, ಈ ವಿಡಿಯೋದನ್ನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆವರೆಗೂ ನೋಡಿ. Thank you, thank you so much. ಬನ್ನಿ ಪೇಟೆ ನೋಡೋಣ. ಯಾವ ಬ್ರೀಡ್ ರೀ ಸೌಕರ್ಯ ಇದು?
ಮುರಾರಿ. ಮುರಾ ಮುರಾ.
ಒಳಕೆಚ್ಚಲು ಯಾವ ಬ್ರೀಡ್?
ಮುರಾ ಜವಾರಿ ಮಿಕ್ಸ್ ಐತಿ.
ಓಕೆ ಓಕೆ, ಏನ್ ರೇಟ್ ಹೇಳಿದ್ರಿ?
1.5.
1.5 ಹೇಳ್ತಾ ಇದ್ರಿ. ಓಕೆ, ಎಷ್ಟ್ ಲೀಟರ್ ಹಾಲು?
ಒಂದ್ 5 6 6 ಬರ್ತೈತಿ.
ಓಕೆ ಸರಿ. ಹಾಲ ಗಬ್ಬ ಈಗ?
ಗಬ್ಬ ಐತ್ರಿ.
ಗಬ್ಬ. ಇನ್ನು ಎಮ್ಮೆಗಳು ಇದಾವ ನಿಮ್ಮ ಹತ್ರ?
ಅದಾವ್ರಿ.
ಇದ್ರೆ ಸೇಲಿಗೆ ಏನಾದ್ರು ಇದ್ರೆ ಫೋನ್ ನಂಬರ್ ಹೇಳ್ತೀರಾ ಹಂಗೆ?
ಹಾ, ಹೇಳ್ತೇನೆ.
ಹೇಳಿ ಫೋನ್ ನಂಬರ್.
9113 944 547.
ಹಾ ಹಾ ಹಾ, ಯಾವ ಊರು ನಿಮ್ದು?
Ranebennur.
Okay okay, super. ಏನ್ ಹೆಸರು ಅಣ್ಣರ್ದು?
ಹರೀಶ್.
ಹರೀಶ್. ಅಬಾ. ಇದು ಯಾವ ಬ್ರೀಡ್ ಇದು?
ಇದು ಮುರಾರಿ.
ಮುರ್ರಾ.
ಮುಂದ್ ಕೇಳಿ ಹಂಗ.
ನೋಡಿ, ಹೋಗಿ ಹೋಗಿ. ಇದೇನ್ ರೇಟ್ ಹೇಳಿದ್ರಿ ಸೌಕರ್ಯ?
ಇದಕ್ಕೆ 1.30 ಹೇಳ್ದಾರ.
ಓಕೆ, ಎಷ್ಟು ಸೂಲು ಹಲ್ಲು ಸ್ವಲ್ಪ ಹಂಗೆ ಹೇಳ್ರಿ.
ಇದು ಮೂರನೇ ಸೋಲ್.
ಹಾ ಹಾ ಹಾ, ಲಾಸ್ಟ್ ಬಂದ್ರೆ ಏನ್ ರೇಟ್ ಕೊಡಂಗಿದ್ರಿ?
1.20 ಬಂದ್ರೆ ಕೊಡ್ತೀವಿ.
ಹ್ಮ್ ಹ್ಮ್ ಇದು ಪಕ್ಕದ ಯಾವ್ದು? ಮುರ್ರಾ ಇದು?
ಇದು ಮುರಾರಿ.
ಏನ್ ಸೌಕರ್ಯ, ಯಾವ್ದು ಏನ್ ರೇಟ್ ಐತ್ರಿ ಇದು? ನೀವ್ ಹೇಳ್ರಿ.
1.10 ಐತಿ ನೋಡಿ.
1.10 ಐತ್ರಿ. ಅಬ್ಬಾಬಾಬಾ, ಸಣ್ಣ ಸೌಕರ್ಯ ಏನ್ ಬರ್ ರೇಟ್ ಮಾಡ್ತಾರಪ್ಪ. ಓಕೆ, ಎಷ್ಟ್ ಲೀಟರ್ ಹಾಲು ಕೊಡ್ಬೋದು? ಏನ್ ನಿಮ್ಮ ಹೆಸರು?
ನಂದೀಶ್.
ನಂದು. ಎಷ್ಟ್ ಲೀಟರ್ ಹಾಲು ಕೊಡ್ಬೋದು ಚಿನ್ನ ಇದು?
ಇದು 6 ಲೀಟರ್ ಕೊಡ್ಬೋದು.
ಕರೆಕ್ಟ್ ಅದ, ನೀವು 7 ಲೀಟರ್ ಅಂತೀರಿ. ಏ ಸೂಪರ್ ಆಗೈತಿ. ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡಂಗಿದ್ರಿ ನೀವು?
1.5.
1.5, 5,000. ಒಳಕೆಚ್ಚಲು.
ಎಮ್ಮೆ ಮಾರ್ಕೆಟ್ ನೋಡೋದು ನೀವು ಇದಕ್ಕ ಕೊಡ್ಬೇಕಲ್ಲ ಅನ್ಯಾರ ಪ್ರಸಾದ.
ಎಮ್ಮಿ. ಹೌದ್ರಿ ಹೌದ್ರಿ.
ಕೊಟ್ರಾ?
ಹಾ, ಕೊಟ್ರಿ.
ಯಾವ ಎಮ್ಮೆ ಕೊಟ್ರಿ? ಯಾವ ಜಾತಿ ಎಮ್ಮೆ ಕೊಟ್ರಿ?
ಮೌಳಿ ತಳಿ ಎಮ್ಮೆ ಕೊಟ್ವಿ.
ಮೌಳಿ ತಳಿ ಎಮ್ಮೆ ಕೊಟ್ರಿ. ಇದು ಯಾವ ಬ್ರೀಡ್ ಇರ್ಬೋದು ಇದು?
ಹಾ, ಅದ ಮೌಳಿ ತಳಿ ರೀ.
ಮೌಳಿನಾ? ಏ ನೋಡ್ರಿ, ಮೌಳಿ ಅಲ್ಲ ಇದು, ಮೌಳಿನಾ?
ಸೊಲ್ಟ್ ಮೌಳಿ ರೀ. ನಮ್ಮ 10 15 ಎಮ್ಮೆ ಅದಾವ. ನನ್ಗೆ ಎಮ್ಮೆದ್ರಾಗ ಊಟ ಬೇಡ ಗೊತ್ತೈತಿ.
ಹೌದಾ? ಓಕೆ. ಏನ್ ರೇಟ್ ಹೋದ್ವು ಎಮ್ಮೆಗಳು?
ನಮ್ಮೂರೇ ನಮ್ಮ 60,000 ರೂಪಾಯಿ ಒಂದ್ ಹೋದ್ರಿ.
ಹಾ, ಹೋದ್ವಾ? ಎಷ್ಟ್ ಲೀಟರ್ ಹಾಲು ಕೊಡೋದು?
ಹಾ, 60,000 ರೂಪಾಯಿ. ಅವು 5 ಲೀಟರ್ ಹಾಲು ಕೊಡವು.
ಓ, 5 ಲೀಟರ್ ಹಾಲು ಕೊಡೋದು ಒಮ್ಮೆಗೆ.
ಹಾ, ಒಳ್ಳೆ ತಳಿ.
ಪರವಾಗಿಲ್ಲ ಬಿಡ್ರಿ, ಒಳ್ಳೆ ಇದು ಇರೋದು.
5 ಲೀಟರ್ ಹಾಲು, 5 6-6 ಲೀಟರ್ ಮಟ್ಟ ಹಿಂಡವು.
ಹ್ಮ್. ಇನ್ನು ವಾರ ವಾರ ಎಮ್ಮೆಗಳು ತರ್ತೀರಿ ನೀವು?
ವಾರ ನಮ್ಮ ಮನಿ ಒಂದ್ 10-15 ಎಮ್ಮೆ ಅದಾವು.
ಹಾ ಹಾ, ಹೌದಾ?
ಆದ್ರ ಮತ್ತೆ ವ್ಯಾಪಾರನು ಮಾಡ್ತೇವೆ ನಾವು. ಪರಂಪರೆ ಅಂತ ಮಾಡ್ಕೊಂತ ಬಂದಿದ್ದೇವೆ.
ಓಕೆ. ಯಾವ ಊರು ನಿಮ್ದಣ್ಣ?
ಎಲ್ಗಚ್ಚ
ಹೆಂಗ್ ನಿಮ್ಮನ್ನ ನೋಡಿದ್ರೆ ಹೆಂಗ್ ಅನಿಸ್ತ ಗೊತ್ತಾ? ಆ ನಿಮ್ಮ ಹನುಮಂತ ಇದಾನಲ್ರಿ, ಚೀಲದ ಬಗ್ಗೆ ತಾಂಡ ಹನುಮಂತ,
ಚಿಲ್ಲರ್ ಬಟ್ನೆ ತಾಂಡ ನಮ್ಮೂರಂತ್ರ 10 ಕಿಲೋಮೀಟರ್ ಯಪ್ಪ ನೋಡು.
ಅವ್ರ ಅಣ್ಣ ತಮ್ಮ ನೋಡ್ದಂಗ ಆಗ್ಬಿಡ್ತ. ಇದೊಂದಾ? ಇದು ಯಾವ ಬ್ರೀಡ್ ಇದು? ಯಾವ ಬ್ರೀಡ್ ಅಣ್ಣ ಇದು? ಹಿಡ್ಕೊಳ್ರಿ ಮೈ. ಜವಾರಿ ಬ್ರೀಡ್. ಜವಾರಿ ಬ್ರೀಡ್ ಸಣ್ಣ ಸೌಕರ. ಎಷ್ಟ್ ಲೀಟರ್ ಹಾಲು ಕೊಡೋದು ಇದು?
4.
3, 4. ನೀವು 4 ಅಂತ ಒಂದ್.
ಹಲೋ.
ಏನ್ ರೇಟ್ ಹೇಳಿದ್ರಿ?
55 ಐತ್ರಿ.
ಹೌದು, 55 ಹೇಳಿದ್ರಿ. ಲಾಸ್ಟ್ ಯಾವ ಊರಿಂದ ಬಂದ್ರಿಪ್ಪ?
ಬಸಾಪುರನ.
ಬಸ್ಸಾಪುರ. ಯಾವ?
ಬೆಳಗಾವಿ ಬರ್ರಿ.
ಬೆಳಗಾವ್. ಓಕೆ, ಬೆಳಗಾವ್ ಮಂದಿ.
ಹಾ,
ಎಷ್ಟ್ ಲೀಟರ್ ಹಾಲು ಕೊಡ್ಬೋದು ಅಪ್ಪಾಜಿ ಇದು?
ಒಂದ್ ಮೂರ್ ಬರ್ತೈತ್ರಿ. ಮೂರ್ ರೀ.
3 ಲೀಟರ್ ಹಾಲು ಕೊಡ್ಬೋದು. ಯಾವ ಬ್ರೀಡ್ ರೀ ಇದು?
ಇದನ್ನ ಜಾಪ್ರಿ ಒಳಗ್ ಬರ್ತೈತ್ರಿ ರಿಂಗ.
ಜಾಸ್ತಿ ಒಳಗ ರಿಂಗ್. ಎಷ್ಟನೇ ಸೂಲು ಹಲ್ಲು ಇರ್ಬೋದ್ರಿ ಅಣ್ಣಾರ?
ಈ ಎರಡನೇದ್ರಿ ಇದನ್ನ.
ಹಾ,
ಇನ್ನ ಎಲ್ಲ ಆರಲ್ಲಿ ಐತ್ರಿ.
ಓಕೆ ಓಕೆ. ಲಾಸ್ಟ್ ಏನ್ ರೇಟ್ ಬರ್ಬೋದು ರೇಟ್, ಬೆಲೆ
ರೇಟ್ರಿ ಒಂದ ಈತು 50 60 ಕೊಡೋದ್ರಿ.
ಅಲ್ಲ? ಓಕೆ ಓಕೆ.
60 ಕೊಡೋದ್ರಿ.
ಹಾ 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 ರೀ. ಇವು ಏನ್ ಹೇಳಿದ್ರಿ? ಸಾವಿರ ಸಾವಿರ ಕೇಳ್ಬಿಡ್ರಿ, ಹೆಂಗೆ ಇರ್ಬೋದು?
ಈ ಸಟ್ಟ 50 55 ಬಂದ್ರ ಕೊಡ್ತಾರ್ರಿ.
ಹೌದಾ? ಎಷ್ಟು ಲೀಟರ್ ಹಾಲು ಕೊಡ್ಬೋದ್ರಿ?
ಇದೊಂದ್ 3 ಲೀಟರ್ ಇರ್ತೈತ್ರಿ.
3 ಲೀಟರ್. ಇದು ಬ್ರೀಡ್
ಇನ್ನು ಜಾತಿ ಬೇರೆ ಜಾರಿ ಬರ್ತೈತ್ರಿ.
ಜವಾರಿ ಬರ್ತದೆ. ಸರ್, ಈಗ ನಿಮ್ಗೆ ಹಸುಗಳು, ಸಾರಿ ಎಮ್ಮೆಗಳು ನಿಮ್ಮ ಹತ್ರ ಇದಾವೆ ಅಂದ್ರೆ ನೀವು ಕೊಡ್ತೀರ ಅಂದ್ರೆ ನಿಮ್ಮ ಫೋನ್ ನಂಬರು, ಹೆಸರು, ಡೀಟೇಲ್.
ನಾವ್ ಬೆಳಗಾವಿ ಬಂದವ್ರಿ ತೋರಾಕ್ರಿ.
ಹಾ ಹಾ.
ನಂಬರ್ ರೀ, ಫೋನ್ ನಂಬರ್ 8073028169.
ನಿಮ್ಮ ಹೆಸರು?
ಸಾಯಿಲ್ ರೀ.
ಸಾಹಿಲ್. Okay, nice Sahil. ಎಮ್ಮೆಗಳು ಸೌಕರ್ಯ ಇದ್ದೀರಿ ಎಲ್ರು. ಈಗ ಎಮ್ಮೆ ಸೇಲ್ಗಳು ಆದ್ವಾ ಏನ್ ಖರೀದಿಗೆ ಇನ್ನೂ ನಿಂತೀರಾ ಹೆಂಗೆ?
ಹ್ಞೂ ರೀ ಸರ್. ಸೇಲ್ ಮಾಡಕ್ ಬಂದವ್ರಿ.
ಸೇಲ್ ಮಾಡಕ್ ಬಂದ್ರಿ. ಹತ್ರ ಹಿಡ್ಕದ್ರ, ದೂರ ಏನ್ ಬೇಡ. ಹಾ, ಸೇಲ್ ಮಾಡಕ್ ಬಂದಿರಿ.
ಸೇಲ್ ಮಾಡಕ್ ಬಂದವ್ ತಗೋರಿ ಸರ್.
ಯಾವ್ಯಾವ ಎಮ್ಮೆ ಬ್ರೀಡ್ಗಳನ್ನ ತರ್ತೀರಿ ಸಂತೆಗೆ ನೀವು?
ಎಲ್ಲಾ ಜವಾರಿ ಬರ್ತಾವ್ರ, ಮೊರ ಬರ್ತಾವ್, ರಿಂಗ್ ಬರ್ತಾವ್, ಕರ್ನಾಳಿ ರೀ.
ಹಾ, ಪಂಡ್ರಾಪುರದ. ಹಾ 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 ಇವೆಲ್ಲ ತರ್ತೀರಿ
ಹಿಡ್ಕೊರ
ಎಲ್ಲಾ ತರ್ತೇವ್ರಿ.
ಅಕಸ್ಮಾತ್ ಈಗ?
ಊರಾಗ ಯಾರ್ಯಾರು ನೋಡ್ತಾರ ಇವ್ರೇ ರೀ, ಎಲ್ಲಾರು ಒಂದೊಂದ್ ತರ್ತಾರ.
ಸರಿ ಸರಿ ಸರಿ. ಈಗ ಯಾವ ಇದಾವ ಎಕ್ಸಾಂಪಲ್ ಒಂದ್ ಯಾವ್ದಾರ ಎಮ್ಮೆ ತೋರ್ಸ್ಬೋದಾ?
ನೋಡ್ರಲ್ಲ ಇದ.
45ಕ್ಕೆ ಸೇಲ್ ಆಯ್ತಾ?
45.
ಎಷ್ಟ್ ಲೀಟರ್ ಹಾಲು ಕೊಡ್ಬೋದು ಇದು?
ಇದೊಂದು ಮೂರ್ ಮೂರ ಎರಡೂವರೆ ಕೊಡ್ಬೇಕ್ರಿ.
Okay okay okay.
ಕನ್ನಡದ ಮೇಲೆ ಕೈ ಇಟ್ಟ ನೋಡ್ರಿ.
ಹಾ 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 ಎಷ್ಟೇ ಸೂಲು ಅಲ್ಲಲ್ಲಿ ಇರ್ಬೋದ್ರಿ? ಎರಡನೇದು.
ಹಾ, ಎರಡನೇ.
ಬಿಡ್ರಿ ಬಿಡ್ರಿ ಬಿಡಿ ಬಿಡ್ರಿ. ಎರಡನೇ ಸೂಲು ಒಳಕಿಚ್ಲು. ಬಾಲ್ದಾಗ ಹೋದ ಬಾಲ್ ಬಾಲ್ ಎತ್ರಿ ಹಂಗೆ. ಹಾಯ್ ಬಾಯ್, ಸೂಪರ್ ಆಗೈತಿ. ಏನ್ ನಿನ್ನ ಹೆಸರು?
ಸೋಮೇಶ್ ರೀ.
ಸೌಮ್ಯ.
ಹೋಗಂತ ಹೇಳ್ರಿ ಅವಂಗ.
ಶಾಲೆಗೆ ಹೋಗ್ಬೇಕು ಮತ್ತೆ.
ಹೋಗ್ತೀನ್ರಿ.
ಅವರ ನಿಮ್ಮ ಅಣ್ಣನ?
ನಮ್ಮ ಮಾಮ ರೀ.
ನಿಮ್ಮ ಮಾಮ. ತಡಿಪ ಇರು. ಯಾವ ಜಾತಿ ಎಮ್ಮೆ ಐತಪ್ಪ ಇದು? ಯಾವ ಬ್ರೀಡ್ ಎಮ್ಮೆ ಇದು?
ಯಾರ ಜೊತೆ?
ಯಾವ ಬ್ರೀಡ್ ಎಮ್ಮೆ ಇದು? ಎಷ್ಟ್
ಜವಾರಿ ರೀ.
ಏನ್ ರೇಟ್ ಆಗುತ್ತೆ?
ಇದಕ್ಕ 65.
ಸೌಕರ್ಯ, ಈಗ ಎಮ್ಮೆ ಖರೀದಿ ಮಾಡ್ತಿದ್ರೆ ಎಷ್ಟೇ ಸೂಲು ಹಲ್ಲು ಅಂತ ಕೇಳ್ತಿದ್ದೆ, ಸ್ವಲ್ಪ ಡೀಟೇಲ್ ಹೇಳ್ಬಿಡ್ರಿ.
ನಾಲ್ಕಲ್ಲ ಐತ್ರಿ.
ಹಾ.
ಹೌದ್ರಿ?
ಹಾ.
ಎಳ್ಳೆ ಸೂಲ್ ಮಣಕ.
ಏನ್ ರೇಟ್ ಹೇಳಿದ್ರಿ ಅವ್ರಿಗೆ?
ಅವ್ರಿಗೆ 40 ಬಂದ್ರ ಕೊಡ್ತಾರಂತ.
40 ಬಂದ್ರೆ ಕೊಡ್ತೀನಿ.
ಏ ನೀ ಹೇಳ.
ಹಾ, ಈಗ ನೀವೇನ್ ರೇಟ್ ಕೇಳಕತ್ತೀರಪ್ಪ?
35 ಬೆಳೆದು ನೋಡ್ರಿ ಅಣ್ಣ.
ಹಾ, ಸರಿ ಸರಿ.
35 ಬೆಳೆದವ್ರಿ ಕೊಡಾರ ಅವ್ರ, ಅವ್ರ 40 ಅನ್ನತಾರ.
ಲಾಸ್ಟ್ ಬಿಡು ಅಣ್ಣಾರ್, ಹಂಗೆ ಹಿಂಗೆ ಬಿಡು ಮಾಡ್ತಾರ ಕೇಳ್ರಿ.
ಈ ಸಾಂದ್ ಐತ್ರಿ, ರಸ
ಹಂಗ ಹಿಂಗ ಮಾಡಕ ನಿಂತಾರ್ರಿ.
ಹಾ.
ಅದೇನ
ಇಲ್ಲ ಅಣ್ಣ.
Thanks.
Slow slow.
ಚಂದ ಐತ್ ತೊಡಿ ಗಿಡಿ. ಸೌಕರ್, ಯಾವ ಬ್ರೀಡ್ ರೀ ಇದು?
ಇದ ಮುರ್ರಾ ರೀ.
ಮುರ್ರಾ ಬ್ರೀಡ್. ಎಷ್ಟ್ ಲೀಟರ್ ಹಾಲು ಕೊಡ್ಬೋದ್ರಿ ಇದು ಸೌಕರ್?
ಇದು ಒಂದ್ ಒಪ್ಪತ್ 3.5 ಲೀಟರ್ ಹಾಲು ಕೊಡ್ತೇನೆ.
ಹಾ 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 ಸೌಕರ್ ಐತ್ರಿ, ಒಂದ್ 3.5 ಲೀಟರ್ ಅಂತಾರ. ಬೆಳಗಾಂ. ನಿಮ್ಮ ಹೆಸರು ರೀ?
ರವಿ ಬೆಳಗಾಂ ಅಂತ.
ರವಿ ಬೆಳಗಾಂ. ನಿಮ್ಮ ಫೋನ್ ನಂಬರ್ ಏನಾದ್ರು ಕೊಡ್ಲಿಕ್ಕೆ ಆಗ್ತದ್ರಿ?
ಹಾ, ತಗೋರ್ಲ ಸರ್.
ಹೇಳ್ರಿ ಹೇಳ್ರಿ ಹಂಗ.
8792 13 1230.
8792 13 1230. Nice, super super ಆಗಿದೆ. ಏನಾದ್ರು ಇದ್ರೆ ನಿಮ್ಗೆ ಕಾಲ್ಗಳು ಬರ್ಬೋದು ಸರ್, ಫೋನ್ ಮಾಡಿ ರೆಸ್ಪಾನ್ಸ್ ಮಾಡ್ರಿ. ಸರ್, ಏನ್ ರೇಟ್ ಖರೀದಿ ಅದು ಗೊತ್ತಿಲ್ಲ? ಹ್ಮ್ ಹ್ಮ್.
ಸೀದಾ 500 ಕೊಡೋಣ, 300 ಹಿಡ್ಕೊಂಡು ದಲಾಲಿಲ್ಲ ಪಾಲಲ್ಲ ಅಂದಾರ. ಇದು ಎಮ್ಮಿ ಬಿಟ್ಟು ಕೊಡು, 1000 ನೀ ಲಾಭ ಕೊಡು. ಸುಳ್ಳಲ್ಲ. ಇಲ್ಲ, ನೀ ತಗ.
ಗಾಡಿ ಬಾಡಿ ಕೊಡ್ಬೇಕು.
ಸುಮ್ಮನೆ ಸಾವಿರ ನೀ ತಗ, ಸಾವಿರ ತಗ.
ಅಲ್ಲಿ ಗೌಡ್ರ ಏನ್ ಹೇಳ್ತಾರ ಕೇಳಿ.
ನಿನ್ಗೆ ಎಮ್ಮಿ ಕೊಟ್ರೆ ಏನಂತಪ್ಪ, ನಾನು 1000 ಕೊಡ್ತಾನೆ ಲಾಭ ಹೇಳಿ. ಎಮ್ಮಿ ಬಿಟ್ಟು ಕೊಡು, ಈಗ ನೀನ್ ಇದ್ರಿಗೆ ಮಾಡ್ಕೊಂತ.
ಇದು ಯಾವ ಎಮ್ಮೆ ಐತ್ರಿ ಇದು?
ಹ್ಮ್.
ಎಮ್ಮೆ ಹೆಸರೇನು?
ಜವಾರಿ ಎಮ್ಮೆ ರೀ ಇದು.
ಜವಾರಿ ಎಮ್ಮೆ ಐತಿ. ಎಷ್ಟ್ ಲೀಟರ್ ಹಾಲು ಕೊಡ್ಬೋದು? ಎಷ್ಟೇ ಸೂಲಾಗೈತಿ?
ಇದು ಮೂರನೇದ್ರಿ ಇದು.
ಮೂರನೇದು. ಎಷ್ಟು 3 ಲೀಟರ್ ಹಾಲು ಸಿಗ್ತತ?
ಹಾ, 3-4 ಕೊಡ್ತೈತ್ರಿ.
ಹ್ಮ್ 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 ಜವಾರಿ ಎಮ್ಮೆ. ಏನ್ ರೇಟ್ ಇದು?
ಇದು ನಾವು ತಗೊಂಡಿವ್ರಿ ಇಲ್ಲಿ.
ತಗೊಂಡಿದ್ರು ಎಷ್ಟಕ್ಕೆ ತಗೊಂಡ್ರಿ?
42,000 ತಗೊಂಡಿವ್ರಿ.
42,000. ಓ ನೈಸ್. ಬೆಳಗಾಂ ನೀವು?
ಅಲ್ರಿ, ನಮ್ದು ಹೊಸಪೇಟೆ ಅಂತ, ಹೊಸಪೇಟೆ ಗಂಗಾವತಿ.
ಹೊಸಪೇಟೆ, ಓಕೆ, ಗಂಗಾವತಿ ಹೊಸಪೇಟೆ.
ಗಂಗಾವತಿ ಅಲ್ಲಿ. ಹೇಳಿ.
ಗಂಗಾವತಿ ಹೊಸಪೇಟೆ ಅವ್ರು. ಇದು ಈ ಎಮ್ಮೆ ಬಗ್ಗೆ ಹೇಳ್ರಿ ಹೆಂಗೆ ಸ್ವಲ್ಪ.
ಇದೇಮಿ ತಗೊಂಡಿವ್ರಿ.
ತಗೊಂಡಿದ್ದೀರಿ?
ಎರಡು ಜೊತೆ ತಗೊಂಡಿವ್ರಿ.
ಜೊತೆಗೆ ತಗೊಂಡ್ರಾ? ಇದು ಎಷ್ಟನೇ ಸೂಲ್ ಇರ್ಬೋದು?
ಇದು ಮೂರನೇದ್ರಿ ಇದನ್ನು.
ಇದು ಮೂರನೇದು.
ಸೇಮ್ ರೇಟ್ ಮೂರನೇದು.
ಅಯ್ಯಪ್ಪ, ಒದ್ದಿತ್ತಪ್ಪ. Same rate.
ಇದು ಅದು ಸೇಮ್ ರೇಟ್ ರೀ.
ಓಕೆ, ಇದು ಅಷ್ಟೇನಾ?
ಅದು ಸೇಮ್ ರೇಟ್.
ಹ್ಮ್ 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 ಖರೀದಿ ಮಾಡಿದ್ರಿನಪ್ಪ ಸಕ್ಕರ?
ಸೈನ್ಸ್ ಏನೈತೆ ಅಂತ ಮಾಡ್ತಾರ.
ಹಾ. ಹ್ಮ್ ಒದ್ ಬಿಡ್ತಾವಪ್ಪ.
ನೋಡ್ರಿ, ನಾಕ್ ನಾಕ್ ಹಾಲ್ ಬರ್ತೈತಿ ತಗೋರಿ. 4-4 ಲೀಟರ್ ಹಾಲ್ ಬರ್ತೈತಿ.
4-4 ಲೀಟರ್ ಹಾಲು ಅವ್ರದ್ದು ತಣ್ಣರ್ ಹೇಳ್ತಿದ್ದಾರೆ.
ನಾಕ್ ನಾಕ್ ಹಾಲ್ ಬರ್ತೈತಿ.
ಓಕೆ, ಎಷ್ಟನೇ ಸೂಲು ಐತ್ರಿ ಯಜಮಾನ್ರ?
ಇದು ಎರಡನೇ ಸೂಲು.
ಎರಡನೇ ಸೂಲು. ಓಕೆ ಓಕೆ, ಏನ್ ರೇಟ್ ಹೇಳಿದ್ರಿ?
ಇದಕ್ಕ 60,000 ಹೇಳಕ್.
60,000 ಹೇಳಕತ್ತಾರ ಅವ್ರು. ಓಕೆ, ಲಾಸ್ಟ್ ಬಂದ್ರೆ ಏನ್ ರೇಟ್ ಬಿಡಂಗಿದ್ರಿ?
50ರ ಮೇಲ್ ಬಂದ್ರ.
55. Thank you, thank you.
ಹೇಳ್ರಿ.
ಇದು ಯಾವ ಬ್ರೀಡ್ ಇದು?
ಇದು ಜವಾರಿ ಮಿಕ್ಸ್ ಬರ್ತೈತ್ರಿ.
ಜವಾರಿ ಮಿಕ್ಸ್. ಏನ್ ರೇಟ್ ಹೇಳಿದ್ರಿ?
ಇದಕ್ಕೆ 62 ಹೇಳಿದ್ರಿ.
62. ಎಷ್ಟನೇ ಸೂಲು ಹಲ್ಲು?
ಮೂರನೇ ಸಲಿಂದ್ರಿ.
ಮೂರನೇ ಸೂಲು.
ಓ ಸೂಪರ್. ಎಷ್ಟು ಲೀಟರ್ ಹಾಲು ಕೊಡ್ಬೋದು?
ಇದು 4 ಲೀಟರ್.
4 ಲೀಟರ್. ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡಂಗಿದ್ರಿ?
ನಾವು 58 ಅದು.
58. ಏನ್ ರೇಟ್ ಹೇಳಿದ್ರಿ ಸರ?
32,000.
30.
32,000 ಹೇಳ್ತೈತಿ.
ಯಾವ ಬ್ರೀಡ್ ಇದು?
ಇದು ಮುರಳ.
ಮುರ್ರಾ ಬ್ರೀಡ್. ಎಷ್ಟನೇ ಸೂಲು ಹಲ್ಲಲ್ಲಿ ಐತ್ರಿ?
ಎಷ್ಟು ಈಗ ಈ ಕಡೆ ಸ್ಟಾರ್ಟಿಂಗ್ ಫಸ್ಟ್ನೇದು ಅದು.
ಹಾ, ಫಸ್ಟ್ನೇದು. ಎಷ್ಟು ಗಬ್ಬ ಐತಿ ಈಗ?
ಹಾ,
ಎಷ್ಟು ತಿಂಗಳಿನ?
ಒಂದೂವರೆ ತಿಂಗಳು ಇರ್ಬೋದಣ್ಣ.
ಏನ್ ರೇಟ್ ಹೇಳಿದ್ರಿ ಸೌಕರ್ಯ? 48 ಹೇಳಿದ್ರಾ? ಹಿಡ್ಕೊಡ್ರಿ ಮೈಕ್ ಕೇಳ್ಸ. 48 ಹೇಳ್ತಾರೆ ಸೌಕರ್ಯ. ಯಾವ ಬ್ರೀಡ್ ಇದು?
ಇದು ಜವಾರಿ.
ಜವಾರಿ ಬ್ರೀಡ್. ಎಷ್ಟು ಸೂಲ್ ಎಷ್ಟನೇದು?
ಎಳೆ ಸುಲ್ರಿ ಇದು.
ಹಾಲ ಗಬ್ಬ ಈಗ?
ಗಬ್ಬ ಇನ್ನೊಂದ್ ವಾರದ ಕರ ಹಾಕತಿ.
ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಡಂಗಿದ್ರಿ ಅದು?
ನಾವು ಒಂದ್ 41 42 ಬಂದ್ರ ಕೊಡ್ತೇವ್ರಿ.
ಹೌದಾ? ಒಂದ್ 3 ಲೀಟರ್ ಹಾಲು ಕೊಡುತ್ತಲ್ಲ?
ಹಾ, 3 ಲೀಟರ್ ಕೊಡ್ತೈತಿ.
ಎಷ್ಟು ಕೇಳಿದೆ?
ಸರ ಏನ್ ರೇಟ್ ಹೇಳಿದ್ರಿ?
45.
45 ಹೇಳಿದಿರಾ? ಒಂದ್ ನಿಮಿಷ ಮೈಕ್ ಇರ್ತದೆ. ಅಣ್ಣವ್ರು 45 ಹೇಳಿದಾರಂತೆ. ಎಷ್ಟ್ ಲೀಟರ್ ಹಾಲು ಕೊಡ್ಬೋದ್ರಿ?
3 3.5.
3, 3.5. ಹಾಲ ಗಬ್ಬ ಐತ್ರಿ?
ಗಬ್ಬ ಗಬ್ಬ.
ಇನ್ನೆಷ್ಟ್ ದಿನ?
ಇನ್ನೊಂದ್ 8 ದಿವಸ ಹೋಗೈತಿ.
ಹಾ ಹಾ ಹೇಳಿ ನಂಬರ್ ಇದ್ರೆ ಹಂಗೆ.
ಹಾ,
ನಂಬರ್ ಫೋನ್ ನಂಬರ್ ಹೇಳ್ರಿ, ಹೆಸರು ಹೇಳ್ರಿ.
93 80 55 78 93.
ಹಾ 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 ಸರಿ, ಯಾವ ಊರು?
ನಮ್ದು ಇಲ್ಲಿ ಬಸವಕೊಪ್ಪ.
ಬಸವನಕೊಪ್ಪ.
ಬಿಡ್ತೇನಲ್ಲ.
ಹಾ ಹಾ ಗ್ಯಾರಂಟಿ ಎಮ್ಮೆ.
ಹಾ,
ಓಕೆ, ಒಳ್ಳೆ ಬ್ರೀಡ್ ಆದ್ರೆ ಅಣ್ಣವ್ರ ಹೆಸರು?
ಶಾಂತಣ್ಣ.
ಓಕೆ, ಶಾಂತಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅವ್ರು ಎಮ್ಮೆಗೆ ಏನಾದ್ರು ಬೇಕಂದ್ರೆ. ಲಾಸ್ಟ್ ಏನ್ ರೇಟ್ ಬಿಡಂಗಿದ್ರಿ ಯಜಮಾನ್ರಿ ಇದು?
ಲಾಸ್ಟ್ 40 ಸ್ವಲ್ಪ ಹೆಚ್ಚು ಕಮ್ಮಿ 40.
ಹ್ಮ್ ಹ್ಮ್
40 41.
Okay okay.
ನೋಡಿ, ಎಮ್ಮೆ ಕೊಟ್ಟು 51.
ಹೌದಾ? ಓ 51. ಯಾವ ಬ್ರೀಡ್ ಇತ್ತು ನಿಮ್ಮ ಹತ್ರ?
ಹೌದು, ಜವಾರಿ.
ಸರಿ ಸರಿ ಸರಿ, ಒಳ್ಳೇದಾಗ್ಲಿ. ಇದು ಯಾವ ಎಮ್ಮೆ ಇರ್ಬೋದು?
ಬರ ಬಂಡ್ರ.
ಯಾವ್ದೈತೆ? ಏನ್ ಹೇಳಿ?
50 ಹೇಳ್ತಿದಾರೆ.
50. ಎಷ್ಟ್ ತಿಂಗಳಾಗೈತಿ ಗಬ್ಬ?
ಎಷ್ಟ್
ಮರೆ ಇನ್ನೊಂದ್ 8 ದಿವಸ ಹೋಗೈತಿ ಗಬ್ಬ ಅಂತಲ್ಲ, ಇನ್ನೊಂದ್ 8 ದಿವಸ ಕೀಟೈತಿ.
ಈತ ದಿನಂತ ಎಂತ ದಿವ್ಸಕ್ಕೆ?
ಒಂದೇ ಕೂಲಿ ಅಂತ.
ಎರಡನೇ ಸೂಲ್ ಅಂತ ನೋಡ್ರಿ. ಯಾವ ತಳಿ ರೀ ಯಜಮಾನ್ರಿ ಇದು? ಮುರ್ರಾ. ಒಂದ್ ಎಷ್ಟ್ ಲೀಟರ್ ಹಾಲು ಕೊಡ್ಬೋದ್ರಿ? 4 ಲೀಟರ್. ಓಕೆ. ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಡಂಗಿದ್ರಿ ಯಜಮಾನ್ರ?
45,000 ಕೊಟ್ಟ.
45,000 ಬಂದ್ರೆ ಯಜಮಾನ್ರ ಕೊಡ್ತಾರಪ್ಪ. ಓಕೆಪ್ಪ, ಓಕೆ.
ಏನಪ್ಪ ಇದು? ಹೆಂಗಪ್ಪ ಹೇಳ್ಬಿಟ್ಟತಿ ಈಗ. ತಗೋ, ಇಟ್ಕೊಂಡ್ಬಿಡೋದು.
ಯಾವ ತಳಿ ಇದು?
ಇದು ಜವಾರಿ ತಳಿ.
ಜವಾರಿ ತಳಿ. ಎಷ್ಟನೇ ಸೂಲಣ್ಣ?
ಇದು ಎರಡನೇ ಸೂರು.
ಎರಡನೇ ಸೂಲ್ ಹೇಳ್ತಾರೆ ಅಣ್ಣರು. 35,000 ಅಂತ ಹೇಳಿದ್ರು. ಕರು ಬಿಟ್ಟ ನಂತರ ಹಾಲು ಕರೆದ್ರೆ ಎಷ್ಟು ಲೀಟರ್ ಸಿಗ್ಬೋದು?
ಕರು ಬಿಟ್ಟು ಹಾಲು ಹಿಂಡ್ಕೊಂಡ್ರೆ ಎರಡು ಸರಿಗೆ ಇರ್ತದೆ.
ಓಕೆ ಓಕೆ, ಚರ್ಗಿ ಹಾಲು ಸಿಗ್ತತೆ ಅಂತ ಹೇಳ್ತಾರೆ. ಲಾಸ್ಟ್ ಬಂದ್ರೆ ಏನ್ ರೇಟ್ ಕೊಡಂಗಿದ್ದೀರಿ?
30ರ ಮ್ಯಾಗ ಏಟ್ರ ಬರ್ಲಿ ಕೊಡ್ತದೆ.
ಇದು ಹಾಲು ಐತೆ, ಗಬ್ಬ ಐತಿ ಇದು?
ಹಾಲು ಐತಿ, ಕರ ಐತಿ.
ಓ, ಕರ ಐತಿ, ಇದೆ ಕರ ಇದೆ. Aru Arfa pet blogger. ಯಾವೂರಪ್ಪಿ ನಿಮ್ದು? ಓಕೆ, ಖರೀದಿ ಮಾಡಿದ್ರ ಎಮ್ಮೆ? ಏನ್ ಸೇಲ್ ಮಾಡಿದ್ರ? Okay okay. ನೋಡ್ರಪ್ಪ.
ಮಾವ ಅಂತಾರೆ
ನಿಮ್ದ ಸೌಮ್ಯ ಅವರಲ್ಲ, ಸೋಮ್ಲಾನೆ ಬೆಳಗಾವಿನ? ಬೆಳಗಾವಿನ? ಬೆಳಗಾವಲ್ಲ, ದಾವಣಗೆರೆ. ಏನ್ ರೇಟ್? 60 ಹೇಳ್ತಾ ಇದ್ರ ಅಣ್ಣರು. ಯಾವ ಬ್ರೀಡ್ ಇದು? ಯಾವ ಬ್ರೀಡ್, ಯಾವ ತಳಿ?
ನೋಡಿ.
ಮೌಳಿ ತಳಿ. ಎಷ್ಟ್ ಲೀಟರ್ ಹಾಲು ಕೊಡ್ತೀರಿ? 4 ಲೀಟರ್ ಹಾಲು ಕೊಡುತ್ತೆ ಅಂತ ಅಣ್ಣವ್ರು ಹೇಳ್ತಾರೆ. ಎಷ್ಟನೇ ಸೂಲು ಹಾಲ ಗಬ್ಬನ?
ಎರಡನೇ ಸೋಲ್ರಿ, ಹಾಲು ಕೊಡೋದು.
ಹೆಂಗ್ ಸ್ವಲ್ಪ ತರ್ಸ್ಕೊಳಪ್ಪ.